ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ Amrut Noni reach root premium hair oil.
Rotary ಹಾಗೂ ಹಾರ್ಟ್ ಫೌಂಡೇಶನ್ ವತಿಯಿಂದ ಗುರುದತ್ ಚಲನಚಿತ್ರೋತ್ಸವ ಹಾಗೂ ಸಂಗೀತ ಸಂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಭಾರತೀಯ ವಿದ್ಯಾಭವನ ಮತ್ತು ಸುಚಿತ್ರ ಆಡಿಟೋರಿಯಂನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಗುರುದತ್ ಅವರ ಚಲನಚಿತ್ರ ಗೀತೆಗಳು ನೆರೆದಿದ್ದ ಪ್ರೇಕ್ಷಕರ ಮನಗೆದ್ದಿತು.
I just forgotten one.
दोस्तों, आज जिस मशहूर प्रोड्यूसर, डायरेक्टर, राइटर और हीरो की मैं बात कर रही हूँ, उनका असली नाम था वसंत कुमार शिवशंकर पडुकोन और वो थे Gurudutt.
Rotary District three one nine two governor ಆದ ನಾನು ಶ್ರೀನಿವಾಸ ಮೂರ್ತಿ, ನನ್ನ ಮುಂದಿನ ಗವರ್ನರ್ ಆದ ಮಹಾದೇವ್ ಪ್ರಸಾದ್ ಅವರು ಇವತ್ತು ಭಾರತೀಯ ವಿದ್ಯಾಭವನ್ನಲ್ಲಿ ಗುರುದತ್ ಅವರ ಸ್ಮಾ ಸ್ಮಾರಕ ಅವರ ಒಂದು ಚಿತ್ರಗಳ ಮ್ಯೂಸಿಕಲ್ ನೈಟನ್ನು ಪ್ರಾರಂಭ ಮಾಡಿದ್ದೀರಿ. ಈ ಮ್ಯೂಸಿಕಲ್ ನೈಟಿನ ಉದ್ದೇಶ ಇಷ್ಟೇ.
ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ Amrut Noni reach root premium hair oil ನೊಂದಿಗೆ. Reach root premium hair oil.
ನಾವು ಈ Rotary District three one nine two ಅಲ್ಲಿ ಹನ್ನೆರಡು ಸಾವಿರ ಫ್ರೀ ಹಾರ್ಟ್ ಸರ್ಜರೀಸ್ ಮಾಡಿದ್ದೀರಿ. ಆ ನಿಟ್ಟಿನಲ್ಲಿ ಮುಂದೇನು ಮಾಡೋದಕ್ಕೆ ಈ ಮ್ಯೂಸಿಕಲ್ ಪ್ರೋಗ್ರಾಮ್ನ ಇವತ್ತನ್ನು ಆಯೋಜಿಸಿದ್ದೀರಿ.
Whatever the funds which we are going to raise, it will be utilise for that free heart surgery. ಆ ಥರ ನಮ್ಮ district Rotary district three one nine two ಅಲ್ಲಿ ಹಲವಾರು ಕಾರ್ಯಕ್ರಮಗಳು, ಜನಪರ ಕಾರ್ಯಕ್ರಮಗಳು, ಮಾನವೀಯತೆ ಮೆರೆಯುವಂಥ ವಿಶೇಷವಾದ ಪ್ರಾಜೆಕ್ಟ್ಗಳಿದೆ. ಕ ಕರುಣಾಶ್ರಯ ಅಂತ ಕ್ಯಾನ್ಸರ್ ಪೇಷಂಟು ಕೊನೆಯ ಹಂತದಲ್ಲಿ ಅವರಿಗೆ ಆಸ್ಪತ್ರೆಯೂ ಇಲ್ಲ, ಮನೆಯೂ ಇಲ್ಲ ಅಂಥ ಒಂದು ಸನ್ನಿವೇಶದಲ್ಲಿ ಈ ಕರುಣಾಶ್ರಯ ಅವರಿಗೆ ಆಶ್ರಯ ಕೊಟ್ಟು ಅವರ ಕೊನೆ ದಿನಗಳನ್ನ ಸುಲಭವಾಗಿ ಆನಂದಕರವಾಗಿ ಕಳೆಯುವಂಥ ಒಂದು ಸ- ಈ ನಿಟ್ಟಿನಲ್ಲಿ ಆ ಒಂದು ಪ್ರಾಜೆಕ್ಟ್ ಇದೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.